ಬಿಜೆಪಿ ನಾಯಕರನ್ನ ಹುಟ್ಟಾಕುವ ಫ್ಯಾಕ್ಟರಿ ಅಲ್ಲ, ನಾಯಕತ್ವ ಇರುವವರನ್ನ ಗುರುತಿಸುವಂತಹ ಫ್ಯಾಕ್ಟರಿ. ನಾಯಕತ್ವ ಹುಟ್ಟಾಕಲ್ಲ, ಹಿಂಗೆ ಮಾಡಿ ಹಿಂಗೆ ಮಾಡಿ ಅಂತ ಯಾರನ್ನ ಫೋರ್ಸ್, ಯಾರ ಹತ್ರ ನಾಯಕತ್ವ ಇರುತ್ತೋ ಅವ್ರನ್ನ ತಂದು ಮೇಲೆಬ್ಬಿಸುವಂತ ಕೆಲಸ ಬಿಜೆಪಿ ಮಾಡುತ್ತೆ. ಎಕ್ಸಾಂಪಲ್ ಕೊಡ್ಬೇಕಾದ್ರೆ ನಾನು ಕೊಡ್ತೀನಿ. ರೇಖಾ ಗುಪ್ತಾ ಮೊದಲನೇ ಬಾರಿ ಗೆದ್ರು, ಸಿಎಂ ಆಗ್ಬಿಟ್ರು. ಯೋಗಿ ಆದಿತ್ಯನಾಥ್, ಯಾರಿ ಯೋಗಿ ಆದಿತ್ಯನಾಥ್ ಯಾರಿಗೆ ಗೊತ್ತಿದ್ರಿ? ಎಲ್ಲೋ ಒಂದ್ ಕಡೆ MP ಇದ್ರು, ಆದ್ರೆ ಅವ್ರನ್ನ ತಂದು ಸಿಎಂ ಮಾಡಿದ್ರು. ಸಿಎಂ ಮಾಡಿದ ಮೇಲೆ ಗೊತ್ತಾಯ್ತು ಅವರ ನಾಯಕತ್ವ ಎಂಥದ್ದು. ಇವತ್ತು ದೇಶದಲ್ಲಿ ಚರ್ಚೆ ಆಗುತ್ತೆ ಯೋಗಿ ಮಾಡೆಲ್ ಅಂದ್ರೆ ಏನು ಅಂತ. ಅದು ನಾಯಕತ್ವ ಗುಣ ಇರುವವ್ರನ್ನ ಗುರುತಿಸಿ ಮೇಲ್ತಾ ಇರ್ತೇವೆ. ಹೇಮಂತ್ ಬಿಶ್ವಾ ಶರ್ಮಾ ಆಸಾಂನಲ್ಲಿರೋರು, ಇವತ್ತು ಅವ್ರನ್ನ ಹಿಂದೂ ಫೈರ್ ಬ್ರ್ಯಾಂಡ್ ಅಂತ ಕರೆಯಲಾಗುತ್ತೆ. ಕಾಂಗ್ರೆಸ್ನಲ್ಲಿದ್ದವರು ಬಿಜೆಪಿಗೆ ಬಂದ್ರು, ಸಿಎಂ ಸ್ಥಾನ ಸಿಕ್ತು. ಅಂತವ್ರನ್ನ ತಂದು ಒಳ್ಳೆ ನಾಯಕರನ್ನ ಸೆಳೆದುಕೊಂಡು ತರುತ್ತೆ ಬಿಜೆಪಿ, ಒಳ್ಳೆ ನಾಯಕರನ್ನ ಆಯ್ಕೆ ಮಾಡುತ್ತೆ, ಇಂಥವ್ರಿಗೆ ಕೊಟ್ಟು ಬಿಡ್ರಿ. ರಾಜಸ್ಥಾನದಲ್ಲಿ ಅವರು ಒಂದೋ ಎರಡು ಸಲ ಭಜನ್ ಲಾಲ್ ಶರ್ಮಾ ಅಂತ ಅವರು ಒಂದು ಸಲ ಏನೋ ಎರಡು ಸಲ ಗೆದ್ದವ್ರು, ಅವ್ರನ್ನ ತಂದು ಸಿಎಂ ಮಾಡ. ಅಂದ್ರೆ ಇಲ್ಲಿ ಬಿಜೆಪಿಯಲ್ಲಿ ಒಂದಂತೂ ಕ್ಲಿಯರು, ಯಾರತ್ರ ನಾಯಕತ್ವ ಗುಣ ಇರುತ್ತೋ, ಯಾರತ್ರ ಕೆಲಸ ಮಾಡುವ ಶಕ್ತಿ ಇರುತ್ತೋ, ಯಾರತ್ರ ಮ್ಯಾನೇಜ್ಮೆಂಟ್ ಮಾಡುವಂತ ಸಾಮರ್ಥ್ಯ ಇರುತ್ತೋ, ಯಾರತ್ರ ದೇಶ ಮೊದಲು ಅನ್ನೋ ಒಂದು ತಲೆಯಲ್ಲಿ ಇರುತ್ತೋ ಅಂಥವರಿಗೆ ಬಿಜೆಪಿ ಒಳ್ಳೆ ಸ್ಥಾನಗಳನ್ನು ಕೊಡುತ್ತೆ. ಕಾಂಗ್ರೆಸ್ನಲ್ಲಿ ಆಮ್ ಆದ್ಮಿಯಲ್ಲಿ ಹಂಗಲ್ಲ.